Hello dynamic traders, welcome back. ನೋಡಿ, ಇವತ್ತು ನಾನು ಯಾವ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಹೊಸದಾಗಿ ಯಾರೆಲ್ಲ ಸ್ಟಾಕ್ ಮಾರ್ಕೆಟಲ್ಲಿ, ಅದರಲ್ಲೂ ಕೂಡ ಎಫ್ ಆ್ಯಂಡ್ ಓನಲ್ಲಿ ಟ್ರೇಡಿಂಗನ್ನು ಮಾಡಬೇಕು ಅಂತ ಹೊಸ ಟ್ರೇಡರ್ಸ್ ಯಾರೆಲ್ಲ ಎಂಟ್ರಿ ಆಗ್ತಾ ಇರ್ತಾರೆ ಸ್ಟಾಕ್ ಮಾರ್ಕೆಟ್ಗೆ, ಅಥವಾ ಆಲ್ರೆಡಿ ಈಗ ತಾನೇ ಹೊಸದಾಗಿ ಪ್ರಾರಂಭ ಮಾಡಿರ್ತಾರೆ ಎಫ್ ಆ್ಯಂಡ್ ಓನಲ್ಲಿ ಟ್ರೇಡಿಂಗನ್ನು. ಸೊ ಇಂಥವ್ರಿಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಕೆಲವೊಂದು ವಿಷಯಗಳನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಯಾಕೆಂದರೆ ನೀವು ಏನೂ ಗೊತ್ತಿಲ್ಲದೆ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗನ್ನು ಮಾಡೋದಕ್ಕೆ ಬಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದರಿಂದ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ನೀವು ತಿಳ್ಕೊಂಡು ಅನಂತರ ಟ್ರೇಡಿಂಗ್ ಮಾಡೋದು ತುಂಬ ಬೆಟರ್ ಇರುತ್ತೆ. ಅದರಲ್ಲೂ ಕೂಡ ನೀವು ಈ ಎಫ್ ಆ್ಯಂಡ್ ಓನಲ್ಲಿ ನೀವು ಟ್ರೇಡ್ ಮಾಡೋದೇ ಇದ್ದರೆ ಅಥವಾ ಟ್ರೇಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಫ್ಯೂಚರ್ಸ್ ಆ್ಯಂಡ್ ಆಪ್ಷನಲ್ಲಿ, ಅದರಲ್ಲೂ ಕೂಡ ಆಪ್ಷನ್ ಬೈಯರ್ ಆಗಿದ್ದರೆ, ಸೊ ನೀವು ಕೆಲವೊಂದು ಮೇಜರಾಗಿ ಯಾವೆಲ್ಲ ಒಂದು ಪಾಯಿಂಟ್ಸ್ಗಳನ್ನ ನೀವು ಮೈಂಡಲ್ಲಿ ಇಟ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ಮೊದಲನೇದ ಮೊದಲನೇ ಪಾಯಿಂಟ್ ಬಂದು ಲರ್ನಿಂಗ್ ಮಾಡಲೇಬೇಕು ನೀವು. ಇದು ತುಂಬ ಇಂಪಾರ್ಟೆಂಟು. ಸ್ಟಾಕ್ ಮಾರ್ಕೆಟಲ್ಲಿ ನೀವು ಟ್ರೇಡ್ ಮಾಡೋದಕ್ಕಿಂತ ಮುಂಚೆ ಮೊದಲು ನೀವು ಈ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಏನು, ಓಕೆ, ಈ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಏನು, ಈ ಫ್ಯೂಚರ್ಸ್ ಆ್ಯಂಡ್ ಆಪ್ಷನ್ ಅಂದರೆ ಎಫ್ ಆ್ಯಂಡ್ ಓ ಅಂದ್ರೆ ಏನು, ಆಮೇಲೆ ಸ್ಟ್ರೈಕ್ ಪ್ರೈಸ್ ಅಂದ್ರೆ ಏನು, ಸ್ಪಾಟ್ ಪ್ರೈಸ್ ಅಂದ್ರೆ ಏನು, ಥೀಟಾ ಅಂದ್ರೆ ಏನು, ಡಿ ಕೆ ಅಂದ್ರೆ ಏನು, ಗಾಮಾ ಅಂದ್ರೆ ಏನು. ಸೊ ಇದ್ರ ಬಗ್ಗೆ ಎಲ್ಲ ನೀವು ಕಂಪ್ಲೀಟಾಗಿ ನೋಡ್ತಾ ಹೋಗ್ಬೇಕು. ಪ್ರೀಮಿಯಂ ಯಾ ಯಾವ ರೀತಿ ಡಿಕ್ರೀಸ್ ಆಗುತ್ತೆ, ಯಾವ ರೀತಿ ಇನ್ಕ್ರೀಸ್ ಆಗುತ್ತೆ, ಯಾವ್ಯಾವ ಸ್ಟ್ರೈಕ್ ಪ್ರೈಸ್ಗಳನ್ನ ಚೂಸ್ ಮಾಡಬೇಕು, ಸ್ಟಾಪ್ ಲಾಸ್ ಇಡೋದು ಹೇಗೆ, ಆರ್ಡರ್ನ ಎಕ್ಸಿಕ್ಯೂಟ್ ಮಾಡೋದು ಹೇಗೆ. ಸೊ ಈ ಥರ ಬೇಸಿಕ್ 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 ಇನ್ಫಾರ್ಮೇಷನ್ಗಳನ್ನ ನೀವು ಕಲ್ತ್ಕೊಂಡು ಅನಂತರ ನೀವು ಸ್ಟಾಕ್ ಮಾರ್ಕೆಟ್ ಕಡೆ ಬರಬೇಕು. ನೀವು ಏನೋ ಒಂದು ತಿಳ್ಕೊಂಡ್ರಿ, ಓಕೆ ನಂಗೆ ಆರ್ಡ್ರ್ ಹಾಕೋದು ಗೊತ್ತಾಗೋಯ್ತು, ಸೊ ಹಾಕ್ಬಿಡೋಣ ಆರ್ಡ್ರು, ಬೈ ಮಾಡೋದು ಗೊತ್ತಾಯಿತು, ಬೈ ಮಾಡ್ಬಿಡೋಣ. ಸೊ ಈ ರೀತಿ ಎಲ್ಲ ಒಂದು ಬ್ಲೈಂಡಾಗಿ ನೀವು ಬಂದು ಸ್ಟಾಕ್ ಮಾರ್ಕೆಟಲ್ಲಿ ಹೋದರೆ ಖಂಡಿತವಾಗ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಿಂದ ಫಸ್ಟ್ ನೀವು ಲರ್ನಿಂಗನ್ನು ಮಾಡಬೇಕು, ಕಲಿಬೇಕು, ಒಂದಷ್ಟು ಟೈಮನ್ನು ಕೊಡಬೇಕು, ಮಾರ್ಕೆಟ್ ಬಗ್ಗೆ ಅಧ್ಯಯನ ಮಾಡಬೇಕು, ಏನಾಗ್ತಾ ಇದೆ, ಏನು ಮಾರ್ಕೆಟು, ಏನು ಫ್ಯೂಚರ್ಸ್ ಆ್ಯಂಡ್ ಆಪ್ಷನ್ ಅಂದರೆ ಹೇಗೆ ಇದರಲ್ಲಿ ಪ್ರಾಫಿಟ್ ಮಾಡ್ತಾರೆ, ಹೇಗೆ ಇದು ಲಾಸ್ ಮಾಡ್ಕೊತಾರೆ, ಏನಕ್ಕೆ ಇದನ್ನು ಒಂದು ಸ್ವಲ್ಪ ಕಷ್ಟ ಅಂತಾರೆ. ಸೊ ಇದ್ರ ಬಗ್ಗೆ ಎಲ್ಲ ನೀವು ಕಂಪ್ಲೀಟಾಗಿ ತಿಳ್ಕೊಬೇಕು, ಅನಂತರ ಮಾತ್ರ ನೀವು ಟ್ರೇಡಿಂಗನ್ನು ಪ್ರಾರಂಭ ಮಾಡಬೇಕು. ಸೊ ಇದು ಮೊದಲನೇ ಪಾಯಿಂಟು. ಇದಾದ ನಂತರ ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಎರಡನೇ ಪಾಯಿಂಟ್ ಬಂದು ನಮಗೆ ಬ್ಯಾಕ್ ಟೆಸ್ಟ್. ಏನು ಬ್ಯಾಕ್ ಟೆಸ್ಟ್ ಅಂದರೆ, ಓಕೆ, ನಿಮ್ಗೆ ಯಾವುದೋ ಒಂದು ಬೇಸ್ ಮೇಲೆ ನೀವು ಟ್ರೇಡ್ ಮಾಡ್ತಾ ಇರ್ತೀರ ಅಂತ ಅಂದ್ಕೊಳ್ಳಿ. ನಿಮ್ಗೆ ಯಾವುದೋ ಒಂದು ಫೈನ್ ಟ್ಯೂನ್ ಮಾಡ್ಕೊಂಡಿರ್ತೀರ ಸ್ಟಾಕ್ ಮಾರ್ಕೆಟಲ್ಲಿ, ಒಂದೇನೋ ಒಂದು ಇಟ್ಕೊಂಡು. ಸೊ ಅದು ನಿಮಗೆ ಪ್ರೀವಿಯಸ್ಸಲ್ಲಿ ವರ್ಕ್ ಆಗ್ತಾ ಇದೆಯಾ ಅಂತ ನೀವು ಚೆಕ್ ಮಾಡಬೇಕು, ಹಳೇ ಡಾಟಾಗಳನ್ನೆಲ್ಲ ನೋಡಬೇಕು. ನಾನು ಈ ಬೇಸ್ ಮೇಲೆ ಟ್ರೇಡ್ ಮಾಡ್ತೀನಿ, ಈಗ ಇಲ್ಲಿಂದ ಡೌನ್ ಬಂತು ಮಾರ್ಕೆಟು, ಏನಕ್ಕೆ ಡೌನ್ ಬಂತು ಅಂತ ನಿಮ್ಗೆ ಏನೋ ಒಂದು ನಿಮ್ಮ ಒಂದು ಅನಾಲಿಸಿಸಲ್ಲಿ ನೀವು ಓಕೆ ಇಲ್ಲಿಂದ ಡೌನ್ ಬಂದಿದ್ದಕ್ಕೆ ನನಗೆ ಈ ಈ ರೀಸನ್ ಇರಬೇಕು ಅಂತ ನೀವು ಕಂಡುಹಿಡಿದಿರ್ತೀರ. ಸೊ ಅದು ಹಳೇ ಪ್ರೀವಿಯಸ್ ಏನೋ ಮಾರ್ಕೆಟ್ ಮೂವ್ಮೆಂಟ್ಗಳೆಲ್ಲ ಆಗಿದೆಯಾ ಅಂತ ನೀವು ಬ್ಯಾಕ್ ಟೆಸ್ಟ್ ಮಾಡಬೇಕು. ಅದ್ರ ಬಗ್ಗೆ ನೀವು ಅದೇ ಥರ ಆಗಿದೆಯಾ ಇದೇ ಸಿಚುವೇಶನ್ ಅಂತ ಚೆಕ್ ಮಾಡಬೇಕು. ಈ ಬ್ಯಾಕ್ ಟೆಸ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದು. ಆವಾಗ ನಿಮಗೆ ಒಂದು ನಿಮ್ಮ ಒಂದು ಟ್ರೇಡಿಂಗ್ ಸಿಸ್ಟಮಲ್ಲಿ ನಿಮ್ಗೆ ಕಾನ್ಫಿಡೆಂಟ್ ಇರುತ್ತೆ. ಆವಾಗ ನಿಮ್ಮ ಬ್ಯಾಕ್ ಟೆಸ್ಟಲ್ಲಿ ಸ್ವಲ್ಪ ವರ್ಕ್ ಆಗಿದೆ ಇದು ಅಂತ ಒಂದು ಒಂದಿದ್ರೆ, ಸೊ ಅವಾಗ ನಿಮಗೆ ಒಂದು ಕಾನ್ಫಿಡೆಂಟ್ ಕೊಡುತ್ತೆ ನಿಮ್ಮ ಒಂದು ಟ್ರೇಡಿಂಗಲ್ಲಿ. ಸೊ ಅದರಿಂದ ನೀವು ಬ್ಯಾಕ್ ಟೆಸ್ಟ್ ಮಾಡೋದು ತುಂಬ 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 ಇಂಪಾರ್ಟೆಂಟು. ಸೊ ಇದು ಸೆಕೆಂಡ್ ಪಾಯಿಂಟ್ ಆಯಿತು. ಅದೇ ರೀತಿ ಮೂರನೇ ಪಾಯಿಂಟ್ ನಾವು ನೋಡೋದಾದರೆ ನೋಡಿ, ಮೂರನೇ ಪಾಯಿಂಟ್ ಬಂದು ಇದು ತುಂಬ ಇಂಪಾರ್ಟೆಂಟ್, ಇದು ಎಮೋಷನಲ್ ಕಂಟ್ರೋಲ್. ಏನು ಹೇಳಿ, ಎಮೋಷನಲ್ ಕಂಟ್ರೋಲ್ ಇದು.
ಏನು ಎಮೋಷನಲ್ ಕಂಟ್ರೋಲ್ ಅಂದರೆ ನೋಡಿ, ನೀವು ಸ್ಟಾಕ್ ಮಾರ್ಕೆಟಲ್ಲಿ ನೀವು ಪ್ರಾಫಿಟ್ ಆದಾಗ ಯಾವ ರೀತಿ ಇರ್ತೀರಾ ಅಥವಾ ಲಾಸ್ ಆದಾಗ ಯಾವ ರೀತಿ ಇರ್ತೀರಾ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ನೀವು ಪ್ರಾಫಿಟ್ ಬಂದಾಗ ನೀವು ಯಾವಾಗ ಯಾವ ರೀತಿ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀರಾ, ಲಾಸ್ ಕೊಟ್ಟಾಗ ಯಾವ ರೀತಿ ಮಾರ್ಕೆಟನ್ನು ಟ್ರೀಟ್ ಮಾಡ್ತೀರಾ, ಸೊ ಇದು ತುಂಬ ಇಂಪಾರ್ಟೆಂಟ್. ಈಗ ಮಾರ್ಕೆಟಲ್ಲಿ ನೀವು ಯಾವುದೋ ಒಂದಿನ ಒಂದು ಟೆನ್ ತೌಸಂಡ್ ಪ್ರಾಫಿಟ್ ನೋಡಿರ್ತೀರಾ, ಎಂಡ್ ಆಫ್ the day ನಿಮಗೆ ಒಂದು ಟೆನ್ ತೌಸಂಡ್ ಮೈನಸ್ ಇರುತ್ತೆ. ಓಕೆ, ಸೊ ಆವಾಗ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಟೆನ್ ತೌಸಂಡ್ ಪ್ರಾಫಿಟ್ ಮಾಡಿದ್ರು ಕೂಡ ನೀವು ಇದನ್ನು ಉಳಿಸ್ಕೊಳ್ದೇನೆ ನಿಮ್ಮಿಂದನೇ ಹತ್ತು ಸಾವಿರ ಮೈನಸ್ ಆಯಿತು ಅಂದರೆ, ಸೊ ಅಲ್ಲಿ ನೀವು ಏನೋ ಒಂದು ಮಿಸ್ಟೇಕ್ ಮಾಡಿರ್ತೀರಾ, ನಿಮ್ಮ ಎಮೋಷನಲಿಂದನೇ ನೀವು ಆ ರೀತಿ ಮಿಸ್ಟೇಕನ್ನು ಮಾಡಿರ್ತೀರ. ಸೊ ಅದರಿಂದ ನಿಮ್ಮ ಒಂದು ಎಮೋಷನಲ್ ನೀವು ಕಂಟ್ರೋಲ್ ಮಾಡ್ಕೊಬೇಕು. ಮಾರ್ಕೆಟು ಯಾವುದೋ ನೀವು ಏನೋ ಒಂದು ಟ್ರೇಡಿಂಗ್ ಸಿಸ್ಟಮ್, ನಿಮ್ಮ ಒಂದು ಟ್ರೇಡಿಂಗ್ ಸಿಸ್ಟಮ್ ನೀವು ಫಾಲೋ ಮಾಡ್ತಾ ಇರ್ತೀರಾ, ಆ ಫಾಲೋ ಮಾಡಿನೂ ನಿಮ್ಗೆ ಲಾಸ್ ಆದರೆ ಓಕೆ, ಈಗ ಓಕೆ ನಾನು ಏನೋ ಒಂದು ಟ್ರೇಡಿಂಗ್ ಸಿಸ್ಟಮನ್ನು ಫಾಲೋ ಮಾಡಿ ಫಾಲೋ ಮಾಡಿದೆ, ಸೊ ಅದರಿಂದ ನಾನು ಲಾಸ್ ತಗೊಂಡೆ, ಓಕೆ ಅದನ್ನು ಬೇಕಾದರೆ ಓಕೆ ಅನ್ಕೊಬೋದು. ಬಟ್ ನೀವು ಏನೋ ಒಂದು ಏನೋ ನಿಮ್ಮ ನಿಮ್ಮ ನೀವೇನೋ ಸ್ವಂತ ಬುದ್ಧಿ ಇದು ಮಾಡಿಕೊಂಡು ನಿಮ್ಮ ಎಮೋಷನಲ್ ನೀವು ಇಡ್ತಾ ಇಲ್ದೇನೆ ನೀವು ಮತ್ತೆ ನೀವು ಆ ದಿನ ಲಾಸ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಇದು ತುಂಬ ಇಂಪಾರ್ಟೆಂಟು. ನೀವು ಲಾಸ್ ಮಾಡ್ಕೊಳ್ಳೋಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಇದರಿಂದ ಬೇಗ ಹೊರಬರುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ ಎಮೋಷನಲ್ ಕಂಟ್ರೋಲ್ನ ನೀವು ಕರೆಕ್ಟಾಗಿ ನೋಡಿಕೊಂಡು ಅರ್ಥ ಮಾಡಿಕೊಂಡು ಅದ್ರ ಬಗ್ಗೆ ನೀವು ಒಂದಷ್ಟು ಸೈಕಾಲಜಿನ ಬಿಲ್ಡ್ ಮಾಡ್ಕೊಳ್ಳೋ ಕಡೆ ಕೆಲಸವನ್ನು ಮಾಡ್ಬೇಕು ನೀವು. ಸೊ ಇದು ತುಂಬ ಇಂಪಾರ್ಟೆಂಟು. ಇದಾದ ನಂತರ ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ ನೋಡಿ, ನೀವು ಕ್ಯಾಪಿಟಲ್ ಸೆಕ್ಯೂರ್ ಮಾಡ್ಕೊಳ್ಳೋವಂಥದ್ದು. ಕ್ಯಾಪಿಟಲ್ ಸೆಕ್ಯೂರ್ ಕ್ಯಾಪಿಟಲ್ ಸೆಕ್ಯೂರ್ ಅಂದರೆ ನೋಡಿ, ನೀವು ಮಾರ್ಕೆಟ್ಗೆ ನಿಮ್ಮೊಂದು ಹಾರ್ಡ್ ಮನಿನ ತಂದು ಹಾಕಿರ್ತೀರ, ತುಂಬ ದುಡಿದು ಹೆಂಗೋ ಉಳಿತಾಯ ಮಾಡಿ ಸೇವಿಂಗ್ಸ್ ಮಾಡಿ, ಸೊ ಈ ಒಂದು ಅಮೌಂಟನ್ನು ನೀವು ಕ್ಯಾಪಿಟಲ್ ಆಗಿ ನೀವು ತಂದಿರ್ತೀರ. ಸೊ ಈ ಅಮೌಂಟನ್ನು ನೀವು ಆದಷ್ಟು ಸೆಕ್ಯೂರ್ ಮಾಡ್ಕೊಳ್ಳೋ ಕಡೆ ನೀವು ಗಮನವನ್ನು ಕೊಡಬೇಕು. ಅದರಲ್ಲೂ ಕೂಡ ನೀವು ಸ್ಟಾರ್ಟಿಂಗ್ ಟ್ರೇಡಿಂಗ್ ಆಗಿದ್ರೆ ಮಿನಿಮಮ್ ಲಾಟಲ್ಲಿ ನೀವು ಟ್ರೇಡ್ ಮಾಡಬೇಕು. ಮಿನಿಮಮ್ ಲಾಟಲ್ಲಿ ನೀವು ಕಲ್ತ್ಕೊಳ್ಳೋವರೆಗೆ ನೀವು ಎಕ್ಸ್ಟ್ರಾ ಲಾಟನ್ನು ಆ್ಯಡ್ ಮಾಡೋದಾಗಲಿ ಅಥವಾ ಅವರೇಜಿಂಗ್ ಮಾಡೋದಾಗಲಿ, ಸೊ ಈ ಥರ ಒಂದು ರಿಸ್ಕ್ ಅಂತೂ ನೀವು ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಕ್ಯಾಪಿಟಲ್ನ ನೀವು ಉಳಿಸ್ಕೊಂಡಿದ್ರೆ ಮಾತ್ರ ನೀವು ಒಂದು ಲಾಂಗ್ ಟೈಮ್ವರೆಗೆ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಉಳಿಯೋದಕ್ಕೆ ಸಾಧ್ಯ. ನೀವು ಏನೋ ಒಂದು ಬೇಗ ನಾವು ಅಮೌಂಟನ್ನು ಡಬಲ್ ಮಾಡ್ಕೊಂಬಿಡೋಣ ಅಥವಾ ಬೇಗ ನಾವು ಮಲ್ಟಿಪಲ್ ಮಾಡ್ಬಿಡೋಣ ನಮ್ಮ ಒಂದು ಕ್ಯಾಪಿಟಲ್ನ ಅಂದ್ಕೊಂಡು ನೀವು ಜಾಸ್ತಿ ಜಾಸ್ತಿ ಲಾಟನ್ನು ಹಾಕಿದ್ರೆ ಅಥವಾ ಅವರೇಜಿಂಗನ್ನು ಮಾಡ್ತಾ ಇದ್ರೆ, ಮಾರ್ಕೆಟ್ ಬಿದ್ದಾಗಲೆಲ್ಲ ಏನೋ ಅವರೇಜಿಂಗ್ ಮಾಡೋದು ಕಾಲ್ ಆಪ್ಷನ್ ತಗೊಂಡಾಗ, ಅಥವಾ ಪುಟ್ ಆಪ್ಷನ್ ತಗೊಂಡಿದ್ರೆ ಮಾರ್ಕೆಟ್ ಮೇಲೆ ಹೋದಾಗಲೆಲ್ಲ ಮತ್ತೆ ಮತ್ತೆ ಬೈ ಮಾಡೋದು, ಡೌನ್ ಬರುತ್ತೆ ಒಂದೇ ಸಲ ಪ್ರಾಫಿಟ್ ಆಗುತ್ತೆ ಅಂತ. ಸೊ ಈ ರೀತಿ ಮೇಜರ್ ಮಿಸ್ಟೇಕ್ಗಳನ್ನ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಸೊ ನಿಮ್ಮ ಒಂದು ಕ್ಯಾಪಿಟಲ್ನ ಸೆಕ್ಯೂರ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು, ಮನಿ ಮ್ಯಾನೇಜ್ಮೆಂಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಇದು ನಾಲ್ಕನೇ ಪಾಯಿಂಟು. ಅದೇ ರೀತಿ ಫಿಫ್ತ್ ಪಾಯಿಂಟ್ ನಾವು ನೋಡೋದಾದರೆ ಬ್ಯಾಕಪ್. ಬ್ಯಾಕಪ್ ಇರಬೇಕು. ಏನು ಬ್ಯಾಕಪ್ ಅಂದರೆ ನೋಡಿ, ನೀವು ನೀವು ಫ್ಯೂಚರ್ಸ್ ಆ್ಯಂಡ್ ಆಪ್ಷನಲ್ಲಿ ನೀವು ನೀವು ಟ್ರೇಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದಿನ ಪ್ರಾಫಿಟ್ ನೋಡ್ಬೋದು, ಎರಡು ದಿನ ಪ್ರಾಫಿಟ್ ನೋಡ್ಬೋದು, ಮೂರು ದಿನ ಪ್ರಾಫಿಟ್ ನೋಡ್ಬೋದು. ಸೊ ಈ ಥರ ಪ್ರಾಫಿಟ್ ನಿಮ್ಗೆ ಬರ್ತಾ ಇದ್ದಾಗಲೇ ನೀವು ಓಕೆ ಅಪ್ಪ ನಾನು ಇದನ್ನು ಫುಲ್ ಟೈಮಾಗಿ ತೊಗೊಂಬಿಡೋಣ, ಕನ್ಸಿಸ್ಟೆನ್ಸಿಯಾಗಿ ನಮ್ಗೊಂದು ಮೂರು ದಿನ ಪ್ರಾಫಿಟ್ ಬಂದಿದೆ ಅಂದ್ಕೊಂಡು ನಿಮ್ಮ ಯಾವುದೋ ಒಂದು ಜಾಬನ್ನು ನೀವು ಕ್ವಿಟ್ ಮಾಡಿ, ಓಕೆ ಕ್ವಿಟ್ ಮಾಡಿ ನೀವು ಇದನ್ನೇ ಫುಲ್ ಟೈಮಾಗಿ ತಗೊಳ್ಳೋ ನಿರ್ಧಾರವನ್ನು ಮಾಡಬಾರ್ದು.
ಫುಲ್ ಟೈಮಾಗಿ ತಗೊಳ್ಳೋ ನಿರ್ಧಾರವನ್ನು ಮಾಡಬಾರ್ದು. ಏಕೆಂದರೆ ಒಂದು ದಿನ, ಎರಡು ದಿನ, ಮೂರು ದಿನ ಪ್ರಾಫಿಟಲ್ಲಿ ನಾವು ಪ್ರಾಫಿಟನ್ನು ನಂಬ್ಕೊಂಡು ನಾವು ನಮ್ಮ ಒಂದು ಬ್ಯಾಕಪ್ ಏನಿದೆ ಇದನ್ನು ನಾವು ಮರ್ ಮರಿಬಾರ್ದು. ಓಕೆ, ಮಾರ್ಕೆಟಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಬೇಕು, ಜೊತೆಗೆ ತುಂಬ ವರ್ಷಗಳ ಟೈಮ್ ಬೇಕು. ಸೊ ಅದರಿಂದ ಅರ್ಥ ಮಾಡ್ಕೊಳ್ಳಿ, ಇದನ್ನು ಎರಡು ದಿನ, ಮೂರು ದಿನ ಅಥವಾ ಒಂದು ತಿಂಗಳು, ಎರಡು ತಿಂಗಳು ಕಲಿಯೋಂಥ ವಿಷಯ ಅಲ್ಲ ಇದು. ಕಲ್ತರೂ ಕೂಡ ಏನೋ ಒಂದು ಒಂದು ಟ್ರೇಡಿಂಗ್ ಸಿಸ್ಟಮ್ನ ಕಲಿಬೋದು, ಬಟ್ ಅದ್ರ ಪ್ರಕಾರ ಟ್ರೇಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿಯಾಗಿ ಪ್ರಾಫಿಟ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಸೊ ಆ ಒಂದು ಹಂತದವರೆಗೆ ಬರೋವರೆಗೆ ನಿಮಗೆ ಬ್ಯಾಕಪ್ ಆಗಿ ಏನಾದರೂ ಒಂದು ಸೋರ್ಸಸ್ಸು ಇರಲೇಬೇಕು, ಇನ್ಕಮ್ ಸೋರ್ಸಸ್ ನಿಮಗೆ ಬರ್ತಾ ಇರಬೇಕು. ನೀವು ಜಸ್ಟ್ ನೀವು ಟ್ರೇಡಿಂಗನ್ನೇ ನಂಬ್ಕೊಂಡು ನಿಮ್ಮ ಜಾಬನ್ನು ಫುಲ್ ಟೈಮಾಗಿ ಇಟ್ಕೊಳ್ಳೋದು ತುಂಬ ಕಷ್ಟ. ಟ್ರೇಡಿಂಗನ್ನೇ ನಿಮ್ಮ ಒಂದು ಫುಲ್ ಟೈಮಾಗಿ ಇಟ್ಕೊಂಡು ಜಾಬನ್ನು ಕ್ವಿಟ್ ಮಾಡೋದಂತೂ ತುಂಬ ರಿಸ್ಕಿನ ಕೆಲಸ ಅದು. ಸೊ ಅದರಿಂದ ದಯವಿಟ್ಟು ಯಾರೆಲ್ಲ ಬಿಗಿನರ್ಸ್ ಇರ್ತಾರೆ, ಈಗ ತಾನೇ ಸ್ಟಾಕ್ ಮಾರ್ಕೆಟ್ಗೆ ನಾನು ಟ್ರೇಡ್ ಮಾಡಬೇಕು, ಎಫ್ ಆ್ಯಂಡ್ ಒನಲ್ಲಿ ಟ್ರೇಡ್ ಮಾಡಬೇಕು ಅಂತ ಅಂದ್ಕೊಂಡು ಸ್ಟಾಕ್ ಮಾರ್ಕೆಟ್ಗೆ ಹೆಜ್ಜೆನೇ ಇಟ್ಟಿರ್ತೀರ, ಅಂಥವ್ರಿಗೆ ನಾನು ಈಗೇನು ಹೇಳಿದೆ ಈ ಒಂದು ಐದು ಪಾಯಿಂಟ್ಗಳನ್ನ, ಈ ಒಂದು ಐದು ಅಂಶಗಳನ್ನ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ, ಕಲೀರಿ. ಮಾರ್ಕೆಟಲ್ಲಿ ಕನ್ಸಿಸ್ಟೆನ್ಸಿಯಾಗಿ ಪ್ರಾಫಿಟ್ ಮಾಡಬೇಕು ಅಂದರೆ ನೀವು ಖಂಡಿತವಾಗಲೂ ಕೂಡ ಒಂದಷ್ಟು ವರ್ಷಗಳ ಟೈಮ್ ನೀವು ಕೊಡಬೇಕು. ಮಾರ್ಕೆಟು ನಿಮ್ಮ ಒಂದು ಎಲ್ಲ ರೀತಿ ಸ್ಕಿಲ್ನು ಚೆಕ್ ಮಾಡೇ ಮಾಡುತ್ತೆ. ಎಲ್ಲ ರೀತಿ ಸ್ಕಿಲ್ಲು, ನೀವು ಯಾವ ರೀತಿ ನೀವು ಎಮೋಷನಲ್ನ ಕಂಟ್ರೋಲ್ ಮಾಡ್ತೀರಾ, ಯಾವ ರೀತಿ ನೀವು ಮನಿ ಮ್ಯಾನೇಜ್ಮೆಂಟನ್ನು ಮಾಡ್ತೀರಾ, ಯಾವ ರೀತಿ ನೀವು ಮಾರ್ಕೆಟಲ್ಲಿ ನಿಮ್ಮ ಬಿಹೇವಿಯರ್ ಹೆಂಗಿರುತ್ತೆ, ಸೊ ಲಾಸ್ ಆದಾಗ ಹೇಗೆ, ಪ್ರಾಫಿಟ್ ಆದಾಗ ಹೇಗೆ, ಇದ್ರ ಎಲ್ಲದ್ರ ಬಗ್ಗೆನೂ ಕೂಡ ನಿಮ್ಮನ್ನ ಫೈನ್ ಟ್ಯೂನ್ ಮಾಡಿ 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 ನಿಮ್ಮನ್ನೊಂದು ಪರ್ಫೆಕ್ಟ್ ಟ್ರೇಡರ್ ಆಗಿ ಹೊರ ತರೋದು ಸ್ಟಾಕ್ ಮಾರ್ಕೆಟ್ ಎಕ್ಸ್ಪೀರಿಯನ್ಸ್ ಮಾತ್ರ. ಸೊ ಅದರಿಂದ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನೀವು ಯಾರೆಲ್ಲ ಬಿಗಿನರ್ಸ್ ಇರ್ತೀರಾ, ಸ್ಟಾಕ್ ಮಾರ್ಕೆಟ್ಗೆ ಹೆಜ್ಜೆ ಇಡೋಕ್ಕಿಂತ ಮುಂಚೆ ಇವೆಲ್ಲ ಅಂಶಗಳನ್ನ ನೋಟ್ ಮಾಡಿಕೊಂಡು ಮೈಂಡಲ್ಲಿ ಇಟ್ಕೊಂಡು ಅನಂತರ ನೀವು ಟ್ರೇಡಿಂಗನ್ನು ಪ್ರಾರಂಭ ಮಾಡಿ. ಅದಕ್ಕೂ ಮುಂಚೆ ದಯವಿಟ್ಟು ನೀವು ವಿಷಯ ಗೊತ್ತಿಲ್ಲದೇನೆ ಕಲಿದೇನೆ ಯಾವುದೇ ಕಾರಣಕ್ಕೂ ಕೂಡ ಟ್ರೇಡಿಂಗ್ ಬಗ್ಗೆ ಯೋಚನೆ ಕೂಡ ಮಾಡಬೇಡಿ. ಇದೊಂದು ಎಜುಕೇಷನಲ್ ವಿಡಿಯೋ, ನಿಮಗೆ ಅರ್ಥ ಆಗಲಿ ಅಂತ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.